ಸುಮಾರು 4-5 ವರ್ಷದಿಂದ ಸಾಂಬಯ್ಯ ಸರ್ ಗಣೇಶ ವಿತರಣೆ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ 364 ಹಳ್ಳಿಗಳಲ್ಲೂ ಸಹ ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದಾರೆ ಗಣೇಶ ಬಳಿ. ಯಾಕಂದರೆ ಒಗ್ಗಟ್ಟಾಗಿ ದೇವರ ಒಂದು ಕಾರ್ಯ ನಡೀಲಿ ಅಂತ ಎಲ್ಲ ಧರ್ಮದ ಜನರು ಸೇರಿ ಒಗ್ಗಟ್ಟಾಗಿ ಗಣೇಶನ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಶುಭಾಶಯಗಳು ಕೋರ್ತಾ ಮತ್ತೊಮ್ಮೆ, ಯಾಕಂದ್ರೆ ನಮ್ಮ ಸಾಂಬಯ್ಯ ಸರ್ ಇಷ್ಟೊತ್ತು ಹೇಳಿದ್ರು ರಾಜಕೀಯ ಭವಿಷ್ಯ ಯಾವ ರೀತಿ ನಡ್ಕೊಂಡು ಹೋಗ್ತೀರಂತ. ರಾಜಕೀಯ ಮಾಡೋದಕ್ಕೋಸ್ಕರನೇ ಸಾಂಬಯ್ಯ ಅವರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಪ್ರತಿ ಹಳ್ಳಿಗೂ, ಪ್ರತಿಯೊಬ್ಬ ಮನುಷ್ಯರಿಗೂ, ಪ್ರತಿಯೊಬ್ಬ ಯುವಕರಿಗೂ, ಎಲ್ರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಸ್ವಲ್ಪ ಅವರು ಮಾಡ್ತಾ ಇರೋಂಥ ಸೇವೆ ಸರಿಯಾಗಿ ಮೀಡಿಯಾ ಮುಖಾಂತರ ತಲುಪ್ತಾ ಇಲ್ಲ. ಯಾಕಂದ್ರೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದ್ರೆ ಮೀಡಿಯಾ ಮುಖಾಂತರ ಪರಿಚಯ ಆಗ್ಬೇಕು ಅವರು. ಯಾಕಂದ್ರೆ ಎಷ್ಟೇ ಸಮಾಜ ಸೇವೆ ಮಾಡ್ತಾ ಇದ್ರು ಸಹ ಅದು ಪ್ರಚಾರ ಬೇಕು. ಪ್ರಚಾರ ಇಲ್ಲದೆ ಇದ್ರೆ ಯಾವ ಕೆಲಸ ಆಗಲ್ಲ. ಯಾಕಂದ್ರೆ ಹೆಚ್ಚಾಗಿ ಪ್ರಚಾರ ಆಗೋದು ನಿಮ್ಮಿಂದಾನೆ. ಯಾಕಂದ್ರೆ ಈಗಾಗಲೇ ನೋಡಿದ್ರೆ ನೀವು ಸುಮಾರು ಮೀಡಿಯಾಗಳಲ್ಲಿ ನೋಡ್ತಾ ಇದ್ರಿ, ಬೇಕಾದ್ರೆ ಒಳ್ಳೆ ಏನು ಕೆಲಸಕ್ಕೆ ಬರ್ದ ಅಂತ ವ್ಯಕ್ತಿನ ಕೂಡ ನೀವು ಟಾಪ್ ಲೆವೆಲ್ ಇಡ್ಬೋದು. ಯಾಕಂದ್ರೆ ಇಟ್ಟರೆ ನಿಮಗೂ ಅನುಕೂಲ, ನಮ್ಮ ತಾಲೂಕು ಅನುಕೂಲ. ಯಾಕಂದ್ರೆ ನಿಮ್ಮಿಂದ ನಾವು ಕೇಳ್ಕೊಳ್ಳೋದಿಷ್ಟೇ. ಯಾಕಂದ್ರೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಸಾಂಬಯ್ಯ ಅವರು. ಆದ್ರಿಂದ ಮುಂದಿನ ದಿನಗಳೆಲ್ಲ ಒಳ್ಳೆಯದಾಗ್ಲಿ. ಕಾಂಗ್ರೆಸ್ ಪಕ್ಷದಿಂದ ಶತಗತಾಯ ಅವ್ರಿಗೆ ಪಕ್ಷದ ಟಿಕೆಟ್ ಅನ್ನು ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗೋದಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ, ಕಾಂಗ್ರೆಸ್ ಅಲ್ಲೇ ಟಿಕೆಟ್ ತರ್ತಾರೆ. ಆದ್ರೂ ಎಲ್ಲ ಹೈಕಮಾಂಡ್ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ, ನೀವು ಪಕ್ಷಕ್ಕೋಸ್ಕರ ದುಡೀರಿ, ತಾಲೂಕಲ್ಲಿ ಆದಷ್ಟು ನಿಮಗೆ ನಾವು ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ಅವರು ಪ್ರತಿ ಹಳ್ಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೂ ಗಣೇಶನ ಹಬ್ಬದ ಶುಭಾಶಯಗಳು ಕೊಡ್ತಾ ಗಣೇಶದ ಮುಂದಿನ ದಿನಗಳು ಒಳ್ಳೇದು ಮಾಡಲಿ, ಅವ್ರ ಸಮಾಜ ಸೇವೆ ಹೆಂಗೆ ಇರ್ತಾರ ಇದೇ ರಥ ಮುಂದುವರ್ಸ್ಕೊಂಡು ಹೋಗ್ಲಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಬರುವಾಗ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಇನ್ನ ಬೇರೆ ಬೇರೆ ಚುನಾವಣೆಗಳು, ಯಾಕಂದ್ರೆ ಈಗ ನಗರಸಭೆ ಚುನಾವಣೆನೂ ಹತ್ರದಲ್ಲೇ ಇದೆ. ಆದ್ರಿಂದ ಅತಿ ಹೆಚ್ಚಾಗಿ ಅವ್ರ ತಾಲೂಕಲ್ಲಿ ಓಡಾಡಿ ಕಾರ್ಯಕರ್ತನ ಒಗ್ಗೂಡಿಸಿ ಪಕ್ಷಕ್ಕಾಗಿ ಇವತ್ತು ಎಷ್ಟು ಜನ ಯುವಕರು ಬಂದಿದ್ದಾರೆ ನೋಡಿ. ಗಣೇಶನ ತಗೊಂಡೋಗೋಸಕ್ಕೆ ಬಂದಿಲ್ಲ, ನಮ್ಮ ಸಾಂಬಯ್ಯ ಸಾರ್ ಅವರ ಅಭಿಮಾನದಲ್ಲಿ. ಯಾಕಂದ್ರೆ ಒಂದು ಗಣೇಶ ತಗೋಬೇಕಾದ್ರೆ ಪಾರ್ಟಿ ನೋಡ್ತಾರೆ, ಇನ್ನೊಂದು ನೋಡ್ತಾರೆ. ಇಲ್ಲಿ ಪಾರ್ಟಿ ಗೀಟಿ ಏನು ನೋಡಿಲ್ಲ. ಸಾಂಬಯ್ಯ ಸಾರು ಅವ್ರು ಗಣೇಶ ವಿತರಣೆ ಮಾಡ್ತಾ ಇದಾರೆ, ಎಲ್ಲ ಯುವಕರು ಕೈ ಜೋಡಿಸ್ತಾ ಇದಾರೆ, ಕೈ ಜೋಡಿಸಿ ಅವ್ರನ್ನ ಬಲಪಡಿಸ್ತಾ ಇದ್ದಾರೆ. ಇದೇ ರೀತಿ ಬಲಪಡಿಸ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಯುವಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿದ್ರೆ ದೇಶನ ಹೆಂಗ್ ಬೇಕಾದ್ರೂ ಮುಂದುವರ್ಸೋದಂತ ಯುವ ಪಡೆ ತೋರಿಸ್ಕೊಟ್ಟಿದ್ದಾರೆ ಇವತ್ತು. ಅದೇ ರೀತಿ ಯುವಕರಿಗೆ ಧನ್ಯವಾದಗಳು ಕೋರ್ತಾ ಮತ್ತೊಮ್ಮೆ ಗಣೇಶದ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ರಿ. ಮನೆ ಸಾಂಬಯ್ಯ ಸಾರ್ಗೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಹೌದು, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಜೊತೆಯೊಳಗೆ ಇರ್ತೀರಿ.
ಅಲ್ಲ ಅಲ್ಲ, ಬೇರೆ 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 ವ್ಯಕ್ತಿಗಳಲ್ಲಿ.
ಹೌದು, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲೇ ಸಾಂಬಯ್ಯ ಅವ್ರ ಜೊತೆಲೇ ಇರ್ತೀರಿ.
ಕಾಂಗ್ರೆಸ್ ಪಕ್ಷಕ್ಕೆ
ಅವರು ಕಾಂಗ್ರೆಸ್, ನಾನು ಕಾಂಗ್ರೆಸ್.
ಅಲ್ಲ ಸರ್,
ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಕಾಂಗ್ರೆಸ್ ಅಲ್ಲಿ ಇರ್ತೀವಿ. ಶತಗತಾಯ ಕಾಂಗ್ರೆಸ್ ಪಕ್ಷದಿಂದ ನಾವು ಟಿಕೆಟ್ ತಗೋದಕ್ಕೆ ಸಿದ್ಧ ಇದೀರಿ. ಅವ್ರನ್ನು ಇವ್ರನ್ನ ಎಲ್ಲ ಜೊತೆ ಕೂಡ ಹೋಗ್ತೀವಿ ನಾವು.
ಅಲ್ಲ ಸರ್, ನೀವು
ಈಗ ಡಿಬಿಟೇಟ್ ಆಗ್ಲಿ ಇನ್ನೊಂದಾಗ್ಲಿ, ಅವರು ನಾವು ಎಲ್ಲ ಜೊತೆ ಕೂಡ ಹೋಗೋದು.
ಅಲ್ಲ ಸರ್, ನೀವು ಬೇರೆ ನಾಯಕರ ಒಡನಾಟ ಇದೆ, ಇವಾಗ ಸಾಂಬಯ್ಯ ಜೊತೆಯಲ್ಲಿ ಇದ್ದೀರಲ್ಲ, ನಿಮ್ಮ ಒಪ್ಪಿಗೆ ಏನು?
ಪಕ್ಷದಲ್ಲೇ ತರ್ತೀರಿ. ಆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ. ಪಕ್ಷದಲ್ಲೇ ತರ್ತೀರಿ ನಾವು, ಪಕ್ಷ ಬಿಟ್ಟು ಹೋಗೋದು ಪಕ್ಷದಲ್ಲೇ ತರ್ತೀರಿ.
ಅಲ್ಲ ಸರ್, ನೀವು ಇಷ್ಟು ದಿನಗಳು ಬೇರೆಯವರ ನಾಯಕರ ಜೊತೆಯಲ್ಲಿದ್ರು, ಇವಾಗ ಸಾಂಬಯ್ಯ ಸರ್ ಜೊತೆಯಲ್ಲಿದ್ದೀರಾ, ನಿಮ್ಮ ಒಡನಾಟ ಏನು?
ಇಲ್ಲ, ಯಾವುದು ನಾಯಕತ್ವ ಅಂತೆಲ್ಲ ಸಾಂಬಯ್ಯ ಸಾರು ಮೊದಲಿಂದ ನಮ್ಗೆ ಆತ್ಮೀಯರು, ಆತ್ಮೀಯರ ಜೊತೆಯಲ್ಲೇ ನಾವು ಇದ್ದೀರಿ, ಪಕ್ಷದಲ್ಲೇ ಇದ್ದೀರಿ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀರಿ.
ಎಲ್ಲೂ ಕಾಣಿಸ್ಕೊಂಡಿಲ್ಲ, ಇವತ್ತೇ ಕಾಣಿಸ್ಕೊಂಡಿದ್ದೀರಾ ಅಂತ.
ಇಲ್ಲ ಇಲ್ಲ ಇಲ್ಲ, ಪಕ್ಷದಲ್ಲಿ ಪಕ್ಷದಲ್ಲಿ ಇದ್ದೀರಿ.
ಇಲ್ಲ ಕಾಣಿಸ್ಕೊಂಡಿದ್ದಾರೆ, ಸುಮಾರು ದಿನ ಕಾರ್ಯಕ್ರಮ ಬಂದಿದ್ದಾರೆ.
ಈಗ ತಾನೇ ಮೊನ್ನೆ ತಾನೇ ನಮ್ಮ ಹಳ್ಳಿಯಲ್ಲಿ ಆಲ್ ಇಂಡಿಯಾ ಎಲೆಕ್ಷನ್ ಮಾಡ್ತಾ ಇದ್ದಾರೆ.
ಈಗ ಸುಮಾರು ಬಸ್ಗಳ ಓಂ ಶಕ್ತಿ ಬಸ್ಗಳ ಟೈಮಲ್ಲೆಲ್ಲ ಬಂದು ನಮ್ಮ ಜೊತೆಯಲ್ಲೇನೆ ನಿಂತ್ಕೊಂಡು ಎಲ್ಲ ಊರ್ ಊರಿಗೂ ಬಂದು ಹೋಗಿದ್ದಾರೆ.
ಜೊತೆಲಿ ಇದ್ದೀರಿ, ಪಕ್ಷಕ್ಕೋಸ್ಕರ ಇದ್ದಾರೆ, ಪಕ್ಷದಲ್ಲೇ ಇರ್ತಾರೆ, ಅದೇನು ಯೋಚನೆ ಇಲ್ಲ.
ಆಮೇಲೆ ನಮ್ಮ DK Shivakumar ಸಾಹೇಬರು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಹೇಳಿದ್ದಾರೆ ಈ ಬಾರಿ ನಿಮ್ಗೆ ಇದು ಮಾಡ್ತೀವಿ ಅಂತ. ಆ ವಿಶ್ವಾಸದ ಮೇಲೆ ನಾವು ಬಂದು ನಾವು ಪಾರ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ನೀವೊಂದೆರಡು ಮಾತಾಡಿ.
ಬಾಣ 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 ಈ ಕಡೆ. ಏಯ್, ಅದಕ್ಕೂ ಆಮೇಲೆ ಕೊಡಿ, ನಾನು ಕೊಟ್ಬಿಟ್ಟು ಹೋಗ್ತೀನಿ, ನೀನು ಆಮೇಲೆ ಇದು ಮಾಡ್ಕೊಳ್ಳಿ. ಎಲ್ರಿಗೂ ಕೊಡಿ, ನೀನು ಅಣ್ಣವ್ರೆಲ್ಲರೂ ಸೇರಿ.
ಅಣ್ಣ, ಇನ್ ಸ್ವಲ್ಪ.
ಜೈ ಗಣೇಶ,
ಗೌರಿ ಗಣೇಶಗೆ, ಗಣೇಶಗೆ.
ಜೈ ಶಾಮಣ್ಣನ್ಗೆ, ಜೈ ಶಾಮಣ್ಣನ್ಗೆ. बोलो भारत माता के, बोलो भारत माता के, जय गणेश को, जय गणेश को, जय गणेश को।
ಹಾ, ಕೈ ಹಾಕ್ರಪ್ಪ. ಇಲ್ಲ, ಇವ್ರ ಎಕ್ಕಡ ಪೈನ್ಕೆ ಪೈನ್ ಇಕ್ಕೋ.
ಏ ಮೇಲೆ ಯಾರನ್ನ ಎತ್ಕೊಡ್ರಪ್ಪ. ಒಳ್ಳೇದ್ ಮಾಡ್ಲಿ, ಹೋಗಿ ಬನ್ರಿ.
ನಿಧಾನ ನಿಧಾನ ಕೆತ್ತಿಟ್ಕೊಂಡು.
ಬಾ.